ರಾಜ್ಯದ ಮುಖ್ಯ ಕಾರ್ಯದರ್ಶಿ ರಜ- ರಜನೀಶ್ ಗೋಯಲ್ ರವರಿಗೆ ಒಂದು ಆಗ್ರಹ ಪತ್ರವನ್ನು ಕೊಟ್ಟಿದ್ದೆ. ಯಾವಾಗಲೂ ಕೂಡ ನಮ್ಮ ಗೌರವಾನ್ವಿತ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಕೇಂದ್ರ ಸರ್ಕಾರದ ಬಗ್ಗೆ ಟೀಕೆ ಮಾಡುವುದರಲ್ಲೇ ತಲ್ಲೀನರಾಗಿದ್ದಾರೆ. ಇವತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ನಿರ್ದೇಶನದ ಮೇರೆಗೆ ಭಾರತದ ಆರು ಲಕ್ಷ ಗ್ರಾಮ ಪಂಚಾಯತ್ಗಳಲ್ಲಿ, ಆರು ಲಕ್ಷಕ್ಕೂ ಮೀರಿದ ಗ್ರಾಮ ಪಂಚಾಯತ್ಗಳಲ್ಲಿ ವಿಕಸಿತ ಭಾರತದ ಯೋಜನೆ ಅನುಷ್ಠಾನದ ಪ್ರಗತಿಯನ್ನು ಪರಿಶೀಲನೆ ಮಾಡಲಾಗ್ತಾ ಇದೆ. ಕರ್ನಾಟಕ ರಾಜ್ಯದಲ್ಲಿರುವಂತಹ ಸುಮಾರು ಆರು ಸಾವಿರ ಗ್ರಾಮ ಪಂಚಾಯತ್ಗಳಲ್ಲೂ ಕೂಡ ಪ್ರತಿ ಗ್ರಾಮ ಪಂಚಾಯತಿಯನ್ನ ಒಂದು ಯೂನಿಟ್ ಆಗಿಟ್ಟುಕೊಂಡು ಕೇಂದ್ರ ಸರ್ಕಾರ ಕಳಿಸಿರುವಂತಹ ವಾಹನಗಳಲ್ಲಿ ಕೇಂದ್ರದ ಎಪ್ಪತ್ತಕ್ಕೂ ಹೆಚ್ಚು ಯೋಜನೆಗಳ ಅನುಷ್ಠಾನದ ಪ್ರಗತಿ ಮತ್ತು ಕಾರ್ಯಕ್ರಮಗಳ ಬಗ್ಗೆ ಅರ್ಜಿಯನ್ನು ತೆಗೆದುಕೊಳ್ಳುವ ದುರದೃಷ್ಟಕ್ಕೆ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳ ಕಾರ್ಯ ಕಾರ್ಯಾಲಯದಿಂದ, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದ ಕಾರ್ಯಾಲಯದಿಂದ ಮೌಖಿಕವಾಗಿ ಜಿಲ್ಲಾಧಿಕಾರಿಯವರು ಮತ್ತು ಜಿಲ್ಲಾ ಪಂಚಾಯತ್ ಸಿ ಎಸ್ ಅವರಿಗೆ ಸೂಚನೆ ಹೋಗಿ ಯಾರೂ ಕೂಡ ವಿಕಸಿತ ಭಾರತ ಯೋಜನೆ ಅನುಷ್ಠಾನದ ಕಾರ್ಯಕ್ರಮದಲ್ಲಿ ಭಾಗವಹಿಸಬಾರದು ಅನ್ನುವಂಥ ತಾಕೀತನ್ನ ಮಾಡಿದ್ದು ಸ್ಪಷ್ಟವಾಗಿದೆ. ಆ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರದ ಹದಿಮೂರು ಸಾವಿರ ಕೋಟಿ ಈ ಯೋಜನೆಯೂ ಸೇರಿದಂತೆ ಸುಮಾರು ಎಪ್ಪತ್ತಕ್ಕೂ ಮಿಕ್ಕಿ ವಿವಿಧ ಬಡವರ ಪರವಾದಂಥ ಯೋಜನೆಗಳ ಅನುಷ್ಠಾನದಲ್ಲಿ ರಾಜ್ಯ ಸರ್ಕಾರದ ತಡೆಯಿಂದಾಗಿ ಅನೇಕ ಕಡೆಗಳಲ್ಲಿ ಜಿಲ್ಲಾಧಿಕಾರಿಯವರು ಭಾಗವಹಿಸ್ತಾ ಇಲ್ಲ, ಸಿ ಎಸ್ ಅವರು, ಜಿಲ್ಲಾ ಪಂಚಾಯತ್ನ ಸಿ ಎಸ್ ಅವರು ಭಾಗವಹಿಸ್ತಾ ಇಲ್ಲ, ತಾಲೂಕು ಮಟ್ಟದ ಅಧಿಕಾರಿಗಳು ಭಾಗವಹಿಸ್ತಾ ಇಲ್ಲ, ಪಿಡಿಒಗಳು ಕೂಡ ಈ ಕೋಟ್ಯಾಂತರ ರೂಪಾಯಿ ಯೋಜನೆ, ಬಡವರ ಪರವಾಗಿರುವಂತಹ ಯೋಜನೆಯ ಅನುಷ್ಠಾನಕ್ಕೆ ಪಿಡಿಒಗಳು ಕೂಡ ವೇದಿಕೆ ಬರಲಿಕ್ಕೆ ಹಿಂಜರಿಕೆ ಮಾಡುವಂತಹ ವಾತಾವರಣಗಳು ನಿರ್ಮಾಣ ಆಗಿದೆ. ಆ ಹಿನ್ನೆಲೆಯಲ್ಲಿ ರಾಜ್ಯದ ಮುಖ್ಯ ಕಾರ್ಯದರ್ಶಿ ರಜನೀಶ್ ಗೋಯಲ್ ರವರಿಗೆ ಇವತ್ತು ಆಗ್ರಹ ಪತ್ರವನ್ನು ಕೊಟ್ಟು, ನೀವು ರಾಜ್ಯದ ಆದಂತ ಉಜ್ವಲ ಯೋಜನೆಗಳು, ಬಡವರ ಕಲ್ಯಾಣ ಯೋಜನೆಗಳು ಮತ್ತು ಹದಿನೆಂಟಕ್ಕೂ ಹೆಚ್ಚು ವಿಶ್ವಕರ್ಮ ಯೋಜನೆ ಅನುಷ್ಠಾನದಲ್ಲಿ ರಾಜ್ಯ ಸರ್ಕಾರ ಮುಂತಾಗಿ ನಿಂತು ಈ ಯೋಜನೆಯನ್ನು ಮಾಡಬೇಕಾಗಿತ್ತು. ದುರಾದೃಷ್ಟಕ್ಕೆ ಕೇಂದ್ರ ಸರ್ಕಾರದ ಯೋಜನೆಯನ್ನು ತಡೆಗಟ್ತಾ ಇರುವಂತಹದ್ದು ಅತ್ಯಂತ ನೋವಿನ ಸಂಗತಿ ಅನ್ನುವಂಥ ಮಾತುಗಳನ್ನ ನಾನು ಮುಖ್ಯ ಕಾರ್ಯದರ್ಶಿಯವರಿಗೆ ಹೇಳಿದ್ದೇನೆ. ಮುಖ್ಯ ಕಾರ್ಯದರ್ಶಿಯವರು ಎಲ್ಲಾ ಜಿಲ್ಲಾಧಿಕಾರಿಗಳು ನಾನು ಸೂಚನೆ ಕೊಡ್ತೇನೆ ಅಂತೇಳಿ ಒಪ್ಕೊಂಡಿದ್ದಾರೆ. ಈ ಘಟನೆಗಳ ನಂತರ ಮುಂದೆ
ಕಾರ್ಯಕ್ರಮವನ್ನು ಇಂಪ್ಲಿಮೆಂಟ್ ಮಾಡೋ ಅಥಾರಿಟಿ ರಾಜ್ಯ ಸರ್ಕಾರಕ್ಕಿದೆ. ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡದೆ ಅಪಮಾನ ಮಾಡಿದ್ರೆ ಸರ್ಕಾರ ಭಾಗವಹಿಸ್ಕೊಂಡು ನೀವೇ.
ಕೇಂದ್ರ ಸರ್ಕಾರ ರಾಜ್ಯದಲ್ಲಿ ಯಾವುದೇ ಕಾರ್ಯಕ್ರಮವನ್ನ ತಾನೇ ಅಧಿಕೃತವಾಗಿ ಮಾಡೋದಿಲ್ಲ. ರಾಜ್ಯದ ಮುಖ್ಯ ಕಾರ್ಯದರ್ಶಿಯವರ ಗಮನಕ್ಕೆ ತಂದೇ ಮಾಡಿರುತ್ತೆ. ಇದು ಸ್ವಾಭಾವಿಕವಾದ ಒಂದು ಪ್ರಕ್ರಿಯೆ. ಮುಖ್ಯಮಂತ್ರಿಗಳ ಕಾರ್ಯಾಲಯದಿಂದ ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾ ಪಂಚಾಯತ್ ಸಿ ಎಸ್ ಅವರಿಗೆ ನೀವು ಭಾಗವಹಿಸಬಾರದು ಅನ್ನುವಂಥ ಸೂಚನೆ ಬಂದಿರುವುದು ಅತ್ಯಂತ ನೋವಿನ ಸಂಗತಿ ಅನ್ನೋ ಮಾತುಗಳನ್ನು ನಾವು ಉಲ್ಲೇಖ ಮಾಡಬೇಕಾಗಿದೆ.
ಸರ್, ರಾಜ್ಯಕ್ಕೆ ಬರಬೇಕಂತ ಕೇಂದ್ರದ ಅನುದಾನಗಳು, ಸಹಾಯ ಅನುದಾನಗಳು ಬೇರೆ ಬೇರೆ ಬಿಡುಗಡೆ ಮಾಡೋಕೆ ಮಾತ್ರ ಕೇಂದ್ರದಿಂದ ಯಾವುದೇ ಇನ್ಕ್ಲೂಡಿಂಗ್ ಬರ ಪರಿಹಾರ ಸೇರಿದಂತೆ ಯಾವುದೂ ನಿಮ್ಮ ಕಾರ್ಯಕ್ರಮ ಮಾತ್ರ ಎಲ್ಲ ಭಾಗವಹಿಸಬೇಕು ಅಂತ.
ನಾವು ಹೇಳಿದೆವು, ಕರ್ನಾಟಕ ರಾಜ್ಯದಲ್ಲಿ ನೀವು ನೀವು ಮಾಧ್ಯಮದವರು ಗಮನಿಸಿದ್ದೀರಿ, ಕರ್ನಾಟಕ ರಾಜ್ಯದಲ್ಲಿ ಮೂವತ್ತ್ ಮೂರು ಸಾವಿರ ಕೋಟಿ ರೂಪಾಯಿ ನಷ್ಟ ಆಗಿದೆ. ನಲವತ್ತೆಂಟು ಲಕ್ಷ ಹೆಕ್ಟೇರ್ ರೈತರಿಗೆ, ಹೆಕ್ಟೇರ್ ಇರುವಂತಹ ರೈತರಿಗೆ ನಲವತ್ತೆರಡು ಲಕ್ಷ ರೈತ ಕುಟುಂಬಗಳಿಗೆ ತೊಂದರೆಯಾಗಿದೆ. ಅದಕ್ಕೋಸ್ಕರ ಬರದಲ್ಲಿ ಕೇಂದ್ರ ಸರ್ಕಾರ ನೆರವು ಕೊಡಬೇಕನ್ನುವುದು ರಾಜ್ಯದ ಇಂಗಿತ. ಪರಂಪರೆಯಿಂದ ಅದು ಯು ಪಿ ಎ ಸರ್ಕಾರ ಆಗಲಿ, ಎನ್ ಡಿ ಎ ಸರ್ಕಾರ ಆಗಲಿ, ಯಾವುದೇ ಸರ್ಕಾರ ಆದರೂ ಕೂಡ ರಾಜ್ಯ ಸರ್ಕಾರ ಹಣ ಬಿಡುಗಡೆ ಮಾಡಿದ ನಂತರ ಕೇಂದ್ರಕ್ಕೆ ಬೇಡಿಕೆ ಇಡುವುದನ್ನು ನಾವು ನೋಡಿದ್ದೇವೆ. ನಾವು ಸಿದ್ದರಾಮಯ್ಯನವರಿಗೆ ಸದನದ ಹೊರಗೂ ಹೇಳಿದೆವು, ಒಳಗೂ ಹೇಳಿದೆವು, ಹೊರಗೂ ಹೇಳಿದೆವು. ಈ ಮೂವತ್ಮೂರು ಸಾವಿರ ಕೋಟಿ ರೂಪಾಯಿ ನಷ್ಟ ಆದಾಗ ರಾಜ್ಯದಲ್ಲಿ ಕನಿಷ್ಠ ಹತ್ತು ಸಾವಿರ ಕೋಟಿ ರೂಪಾಯಿ ಬಿಡುಗಡೆ ಮಾಡಿ ಆ ಉತ್ತು ಉತ್ತು ಬೆಳೆಯಂತ ರೈತನಿಗೆ ಬೀಜಕ್ಕೆ, ಗೊಬ್ಬರಕ್ಕೆ ಕೊಡುವಂತ ಅನುಕೂಲಗಳನ್ನು ಮಾಡಿಕೊಡೋಣ. ಹತ್ತು ಸಾವಿರ ಕೋಟಿಯನ್ನು ನೀವು ಬಿಡುಗಡೆ ಮಾಡಿದ ನಂತರ ಹೆಚ್ಚುವರಿ ಬೇಡಿಕೆಗೆ ಎಲ್ಲ ಒಟ್ಟಾಗಿ ಒಂದಾಗಿ ಕೇಂದ್ರಕ್ಕೆ ಹೋಗೋಣ ಅನ್ನುವಂಥ ಮನವಿಯನ್ನು ನಾವು ಮಾಡಿದ್ರೆ ರಾಜ್ಯ ಸರ್ಕಾರ ತನ್ನ ಪಾಲಿನ ಹಣವನ್ನು ಬಿಡುಗಡೆ ಮಾಡ್ತಾ ಇಲ್ಲ. ಮುನ್ನೂರ ಇಪ್ಪತ್ನಾಲ್ಕು ಕೋಟಿ ರೂಪಾಯಿನ ಬಿಡುಗಡೆ ಮಾಡಿದೆ ಅಂತೇಳಿ ಮುಖ್ಯಮಂತ್ರಿಗಳು ಸದನದಲ್ಲಿ ಹೇಳಿರ್ತಾರೆ. ಆ ಮುನ್ನೂರ ಇಪ್ಪತ್ನಾಲ್ಕು ಕೋಟಿ ರೂಪಾಯಿ ಕೂಡ ಎಪ್ಪತ್ತೈದು ಪರ್ಸೆಂಟ್ ಕೇಂದ್ರ ಸರ್ಕಾರ, ಇಪ್ಪತ್ತೈದು ಪರ್ಸೆಂಟ್ ರಾಜ್ಯ ಸರ್ಕಾರ. ಅದನ್ನು ಬಿಟ್ಟು ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿಲ್ಲ. ಈ ವಾಸ್ತವಿಕತೆಯನ್ನ ಮರೆಮಾಚಿ ಕೇವಲ ಕೇಂದ್ರದ ಮೇಲೆ ದೂರು ಸಲ್ಲಿಸುವಂತಹ ಪರಂಪರೆಗಳು ಸರಿಯಲ್ಲ ಅನ್ನುವಂತಹ ವಿಚಾರಗಳನ್ನ ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತಾ ಇದ್ದೇವೆ. ಈಗ ಎರಡ್ ಸಾವಿರ ರೂಪಾಯಿ ನಾವು ಕೊಡ್ತೇವೆ ಅಂತೇಳಿ ಮುಖ್ಯಮಂತ್ರಿಗಳು ಹೇಳಿ ಎರಡು ದಿವಸ ಆಯ್ತು. ಇವತ್ತು ಕೂಡ ಒಬ್ಬರೇ ಒಬ್ಬ ರೈತನ ಖಾತೆಗೆ ಒಂದು ರೂಪಾಯಿ ಬಂದಂತ ಉದಾಹರಣೆಗಳು ನಮಗೆ ತೋರ್ತಾ ಇಲ್ಲ. ದಯವಿಟ್ಟು ಅದನ್ನ ಎಷ್ಟು ಜನರಿಗೆ ಹಾಕಿದ್ದೀರಿ ಎರಡ್ ಸಾವಿರ ರೂಪಾಯಿ? ಎರಡ್ ಸಾವಿರ ರೂಪಾಯಿ ಪರಿಹಾರ ಅಂತೀರಾ?
ಇವತ್ತು ಕರ್ನಾಟಕ ರಾಜ್ಯದಲ್ಲಿರುವಂತಹ ಒಂದು ಹೆಕ್ಟೇರ್ ಪ್ರದೇಶಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ ಆದರೂ ಕೊಡಿ ಅಂತ ನಮ್ಮ ಆಗ್ರಹ ಇತ್ತು. ಹಿಂದೆ ಯಡಿಯೂರಪ್ಪ ಇರುವಾಗ ಒಂದು ಮನೆ ಬಿದ್ದರೆ ಕೇಂದ್ರ ಸರ್ಕಾರ ಗೈಡ್ಲೈನ್ ಪ್ರಕಾರ ತೊಂಬತ್ತೈದು ಸಾವಿರ ಕೊಡಬೇಕಾಗಿತ್ತು. ಆಗ ನಾವು ಐದು ಲಕ್ಷ ರೂಪಾಯಿ ಕೊಡಬೇಕು ಅಂತೇಳಿ ಯಡಿಯೂರಪ್ಪನವರು ಆದೇಶ ಕೊಟ್ಟರು, ಹಣ ಬಿಡುಗಡೆ ಮಾಡಿದ್ರು. ನೀವು ಒಂದು ಹತ್ತು ಸಾವಿರ ಕೋಟಿ ರೂಪಾಯಿ ಬಿಡುಗಡೆ ಮಾಡಿ, ಉತ್ತುವನಿಗೆ ಬಿತ್ತುವನಿಗೆ ಅನುಕೂಲ ಮಾಡಿಕೊಡಿ, ನಾವಿದ್ದೇವೆ ಅಂತ ಹೇಳಿ ಆನಂತರ ಕೇಂದ್ರ ಸರ್ಕಾರಕ್ಕೆ ನಿಮ್ಮ ಬೇಡಿಕೆ ನಾವೆಲ್ಲರೂ ಒಟ್ಟಾಗಿ ಒಂದಾಗಿ ಹೋಗೋಣ ಅನ್ನುವಂಥ ಮಾತು ಹೇಳಿದ್ರೆ ಮುಖ್ಯಮಂತ್ರಿಗಳು ಮತ್ತು ಅವರ ಇಡೀ ಸಚಿವ ಸಂಪುಟ ಕೇಂದ್ರ ಸರ್ಕಾರವನ್ನು ದೂರದ ಬಿಟ್ಟರೆ ರೈತರ ನೆರವಿಗೆ ಧಾವಿಸ್ತಾ ಇಲ್ಲ ಅನ್ನುವಂಥ ಸತ್ಯವನ್ನ ರಾಜ್ಯ ಜನರಿಗೆ ಮನವರಿಕೆ ಮಾಡಬೇಕಾದಂಥ ಅವಶ್ಯಕತೆಗಳಿದೆ.
ಶ್ರೀಕಾಂತ್ ಪೂಜಾರಿಗೆ ಜಾಮೀನು ಸಿಕ್ಕಿದೆ ಕೋರ್ಟ್ ಅಲ್ಲಿ, ಸರ್ಕಾರ ಬಂಧನ ಮಾಡಿದೆ.
ಪಕ್ಷಪಾತ ಧೋರಣೆ, ಪಕ್ಷಪಾತ ಧೋರಣೆ ಅಂತ ಹೇಳಿ.
ಶ್ರೀಕಾಂತ್ ಪೂಜಾರಿಯನ್ನು ಬಂಧಿಸಿದ್ದೇ ಅಪರಾಧ. ಮೂವತ್ತೊಂದು ವರ್ಷದ ಕೆಳಗೆ ಕರಸೇವೆಗೆ ಹೋಗ್ತೇನೆ ಅಂತ ಹೇಳಿರುವಂತ ಒಬ್ಬ ಮನುಷ್ಯನನ್ನ ಬಂಧನ ಮಾಡಿ ಮೂವತ್ತೊಂದು ವರ್ಷಗಳವರೆಗೆ ಅದು ಸುಮ್ಮನಿದ್ದು ಈಗ ನೀವು ಅವ್ರನ್ನ ಜೈಲಿಗೆ ಹಾಕುವಂತ ಪ್ರಕ್ರಿಯೆ ನಡೆದದ್ದೇ ಅಪರಾಧ. ಇವತ್ತು ಅವರಿಗೆ ಜಾಮೀನು ಸಿಕ್ಕಿದ್ದು ಸರಿಯಾದ ಕ್ರಮ ಇದೆ.
ಸರ್, ಈಗ ನಾಲ್ಕು ಸರಿ ನಾನ್ ಬೇಲಬಲ್ ವಾರಂಟ್ ಇಶ್ಯೂ ಆದ್ರೂ ಸಹ ಅವರು ಯಾವ ಕೋರ್ಟ್ಗೂ ಅಟೆಂಡ್ ಆಗಿರ್ಲಿಲ್ಲ, ಅದು ಸರಿನಾ ಅದು?
ಜನತಂತ್ರ ಜನತಂತ್ರ ವ್ಯವಸ್ಥೆಯಲ್ಲಿ ಅವ್ರ ಮೇಲೆ ಏನ್ ಕೇಸ್ ಇದ್ರು ಕಾನೂನು ಕ್ರಮ ತೆಗೊಳ್ಳಿಕ್ಕೆ ನಿಮ್ಗೆ ಅಧಿಕಾರ ಇದೆ. ರಾಮ ಜನ್ಮಭೂಮಿಯಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣ ಆಗಿ ಶ್ರೀರಾಮ ಮಂದಿರ ಉದ್ಘಾಟನೆಗೆ ಹದಿನೈದು ದಿವಸ ಇರುವಾಗ ನೀವು ಜೈಲಿಗೆ ಹಾಕ್ತೀರಿ ಅಂತ ಹೇಳಿದ್ರೆ ಆ ಕೇಸ್ನಲ್ಲಿ ಆ ಕೇಸ್ನಲ್ಲಿ ನೀವು ಏನ್ ಮಾಡ್ಲಿಕ್ಕೆ ಹೊರಟಿದ್ದೀರಿ ಅನ್ನೋದೇ ಜನರಿಗಿರುವಂತ ಪ್ರಶ್ನೆ.
ಅಲ್ಲ, ಕೋರ್ಟಿಂದ ನಾನ್ ಬೇಲಬಲ್ ವಾರಂಟ್ ಇಶ್ಯೂ ಮಾಡೋದನ್ನ ಎಕ್ಸಿಕ್ಯೂಟ್ ಮಾಡದೆ ತಪ್ಪ ನಿಮ್ಗೆ? ಅಂದ್ರೆ ಕಾನೂನು ಪಾಲಕೆ ಪಾಲನೆ ಮಾಡಿದ್ದು ಪೊಲೀಸರು ತಪ್ಪಾಗ್ಲಿಲ್ವೇ?
ಅಲ್ಲ, ಈಗ ನೀವು ನೀವು ಇಲ್ಲಿ ಇಲ್ಲಿವರೆಗೂ ಕೂಡ ಈ ಮೂವತ್ತೊಂದು ವರ್ಷಗಳವರೆಗೆ ಸುಮ್ಮನಿದ್ದುಕೊಂಡು ರಾಮನ ಶ್ರೀರಾಮ ಮಂದಿರ ಉದ್ಘಾಟನೆ ಆಗುಲಿಕ್ಕೆ ಹದಿನೈದು ದಿವಸ ಇರುವಾಗ ಜೈಲಿಗೆ ಹಾಕುವುದು ಸರಿಯಾ?
ಅಲ್ಲ, ಅದನ್ನ ಅದನ್ನ ಇಟ್ಕೊಂಡು ರಾಜಕೀಯ ಮಾಡೋದು ಸರಿನಾ ಅದು?
ಪ್ರಶ್ನೆ ಇರುವುದಿಷ್ಟೇ. ಇದು ಇದು ಪ್ರಶ್ನೆ ಅಲ್ಲ, ನಾವು ರಾಜಕಾರಣ ಮಾಡ್ತಾ ಇಲ್ಲ, ವಾಸ್ತವಿಕ ವಿಚಾರವನ್ನು ನಿಮಗೆ ಮನವರಿಕೆ ಮಾಡ್ತಾ ಇದ್ದೇವೆ. ಮೂವತ್ತೊಂದು ವರ್ಷಗಳ ಹಿಂದಾಗಿರುವಂತಹ ಘಟನೆ ಇದು. ಆ ಘಟನೆಯ ನಂತರ ಆವಾಗ ಏನಾಗಿತ್ತು, ರಾಮ ಜನ್ಮಭೂಮಿಯ ಬಗ್ಗೆ ವಿವಾದಗಳಿತ್ತು. ಆನಂತರ ಸುಪ್ರೀಂ ಕೋರ್ಟ್ ರಾಮ ಜನ್ಮಭೂಮಿಯ ಸ್ಥಳದಲ್ಲೇ ಶ್ರೀರಾಮ ಮಂದಿರ ಆಗ್ಬೇಕಂತೇಳಿ ಆದೇಶ ಕೊಡ್ತು. ಸುಪ್ರೀಂ ಕೋರ್ಟ್ ನಿರ್ದೇಶನದ ಮೇರೆಗೆ ಇವತ್ತು ಶ್ರೀರಾಮ ಭೂಮಿ ಶ್ರೀರಾಮಚಂದ್ರನ ಅದ್ಭುತವಾದಂತಹ ದೇವಸ್ಥಾನ ಇಡೀ ಜಗತ್ತಿಗೆ ಅತ್ಯಂತ ಸಂಭ್ರಮ ಪಡುವಂತ ವಾತಾವರಣ ನಿರ್ಮಾಣ ಆಗಿ ನಿರ್ಮಾಣ ಆಗಿದೆ ದೇವಸ್ಥಾನ. ಒಂದು ಹಂತದಲ್ಲಿ ಈ ಪ್ರಕರಣವೇ ಮುಗಿಸಬೇಕಾಗಿತ್ತು ಪೊಲೀಸರು. ಈ ಸುಪ್ರೀಂ ಕೋರ್ಟ್ ಇದರಲ್ಲಿ ಹಸ್ತಕ್ಷೇಪ ಮಾಡಿದೆ ಮತ್ತು ಸುಪ್ರೀಂ ಕೋರ್ಟಿನ ತೀರ್ಪಿನ ಮೇಲೆ ಶ್ರೀರಾಮ ದೇವಸ್ಥಾನ ನಿರ್ಮಾಣ ಆಗ್ತಾ ಇದೆ. ಆ ಕರಸೇವೆಗೋಸ್ಕರ ಹೋಗಿರುವಂತಹ ಜನರಿಗೆ ಇವತ್ತು ಪ್ರಕರಣ ತೀರ್ಮಾನ ಆಗಿರೋದ್ರಿಂದ ಮತ್ತೆ ಆ ಕೇಸನ್ನು ಮುಂದುವರಿಸೋ ಅಗತ್ಯ ಇಲ್ಲ ಅಂತೇಳಿ ಹೇಳಬೇಕಾಗಿತ್ತು ಪೊಲೀಸರು. ಆದ್ರೆ ಈ ಒಂದೇ ಉದ್ದೇಶಕ್ಕೋಸ್ಕರ ಬಂಧನ ಮಾಡುತ್ತೇ ಅಪರಾಧ ಅನ್ನುವುದೇ ಜನರು ಬಂದಿರುವಂತಹ ಪ್ರಶ್ನೆ.
ಜಗದೀಶ್ ಸರ್, jagadish shettar ಹೇಳ್ತಾರೆ, ಹತ್ತು ವರ್ಷ ಕಾಲ ಎಂಟು ನೀವು ಸಹ ಎರಡು ಅವಧಿಯಲ್ಲಿ ಸರ್ಕಾರ ರಚನೆ ಮಾಡಿದ್ರಿ. ಆ ಸಂದರ್ಭದಲ್ಲಿ ನೀವು ಈ ಪ್ರಕರಣವನ್ನ ವಾಪಸ್ ತಗೋಬೇಕು ಅಂತ ಕನಿಷ್ಠ ಸೌಜನ್ಯ ಇರಲಿಲ್ಲ, ಈಗ ರಾಜಕೀಯ ಮಾಡ್ತಿದ್ದಾರೆ ಅಂತ ಹೇಳಿ.
jagadish shettar ಗೌರವಾನ್ವಿತ ಮುಖ್ಯಮಂತ್ರಿಗಳಾಗಿರುವಂತಹ ಭಾರತೀಯ ಜನತಾ ಪಕ್ಷದ ಒಂದು ಕಾಲದ ಸರ್ವೋಚ್ಚ ಮುಖಂಡರಾಗಿರುವಂತಹ jagadish shettar ಮುಖ್ಯಮಂತ್ರಿ ಆಗಿದ್ರು ಅನ್ನೋದು ನಿಮಗೆ ನೆನಪಿಸ್ತೇನೆ.
ಸರ್, ಆಮೇಲೆ ರಾಹುಲ್ ಗಾಂಧಿ ಅವರು ನ್ಯಾಯ ಯಾತ್ರೆ ಅಂತ ಮಾಡ್ತಾ ಇದ್ದಾರೆ, ಭಾರತ್ ಜೋಡೋ ರೀತಿ. ಏನ್ ಸರ್ ನ್ಯಾಯ ಯಾತ್ರೆ? ನ್ಯಾಯ ಸಿಗ್ತಾ ಇಲ್ವಾ?
ಭಾರತ್ ಜೋಡೋ ಯಾತ್ರೆ ಮಾಡಿದ್ದು, ಆನಂತರ ಪಂಚರಾಜ್ಯಗಳ ಚುನಾವಣೆ ಘೋಷಣೆ ಆಗಿದ್ದು, ಇದರ ಫಲಿತಾಂಶ ಬಂದದ್ದು ನಿಮ್ಗೆ ಗೊತ್ತಿದೆ. ಒಟ್ಟಾರೆ ಒಂದು ಯಾತ್ರೆ ಮಾಡ್ತಾ ಇದ್ದಾರೆ. ಯಾತ್ರೆ ಫಲಿತಾಂಶಗಳು ಅಂತಿಮ ಹಂತದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಭಾರತೀಯ ಜನತಾ ಪಕ್ಷಕ್ಕೆ ಗೆಲುವಾಗುತ್ತೆ.
ಜನ ಜ- ಜನ ನಿರ್ಧಾರ.
ಜನ ಯಾತ್ರೆಯನ್ನು ಗಮನಿಸ್ತಾ ಇದ್ದಾರೆ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.